ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಬೆಳೆ ವಿಮೆ ಜಮೆಗಾಗಿ ಸಂಧಾನ ಕ್ರಿಯೆ ಬಗೆಹರಿಯದಿದ್ದರೆ ನ್ಯಾಯಾಲಯಕ್ಕೆ ಮೊರೆ, ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್. ಲಂಚದ ಆಸೆಗೆ ಲೋಕಾಯುಕ್ತರ ಬಲೆಗೆ ಬಿದ್ದ ಎಪಿಪಿ ಪ್ರಕಾಶ್ ಲಮಾಣಿ. ಬಚ್ಗಾಂವ್ ಇಲ್ಲವೇ ಆರೆಕೊಪ್ಪದಲ್ಲಿ ರೇಷನ್ ಅಂಗಡಿ ತೆರೆಯಲು ಗ್ರಾಮಸ್ಥರಿಂದ ಶಾಸಕರಿಗೆ ಆಗ್ರಹ. ಬಸವೇಶ್ವರ ಸೊಸೈಟಿಯ ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ವೀರೇಂದ್ರ ಹಾಗೂ ಪ್ರಶಾಂತ್ ಗೌಡ ಆಯ್ಕೆ. ಕಾರವಾರದ ಮೆಡಿಕಲ್ ಆಸ್ಪತ್ರೆಗೆ ಸೂಪರ್ ಸ್ಪೆಷಾಲಿಟಿ ಸೇವೆ ಸಿಗುವಂತೆ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಆಗ್ರಹಿಸಿ ಜನಶಕ್ತಿ ವೇದಿಕೆಯಿಂದ ಮನವಿ. ಮನುಷ್ಯನಿಗೆ ಆಸೆ ಬೇಕು, ಆದರೆ ದುರಾಸೆ ಸಲ್ಲ, ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಬದಲಾದ ಕಾಲದಲ್ಲಿ ಔಷಧವೇ ಆಹಾರವಾಗಬಾರದು, ಆಹಾರವೇ ಔಷಧವಾಗಬೇಕಿದೆ, ಡಾಕ್ಟರ್ ಜಗದೀಶ್ ಯಾಜಿ. ಸಾರ್ವಜನಿಕರ ಗಮನ ಸೆಳೆದ ಗ್ರೀನ್ ಕೇರ್ ಕಲಾತಂಡದವರ ಬೀದಿ ನಾಟಕ. ಮತ್ತು ಮಕ್ಕಳಲ್ಲಿ ಪ್ರತಿಭೆ ಇದೆ, ಆದರೆ ವೇದಿಕೆ ಇಲ್ಲ, ಆರ್ಎಫ್ಒ ಭವ್ಯ ನಾಯ್ಕ್. ಬೆಳೆ ವಿಮೆ ಜಮಾ ಕುರಿತಂತೆ ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಶಾಸಕರು ಆಗಿರುವ ಶಿವರಾಮ್ ಹೆಬ್ಬಾರ್ ಇವರು ಎಲ್ಲ ಪ್ರಾಥಮಿಕ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರೊಂದಿಗೆ ನಡೆಸಿದ ಮಹತ್ವದ ಸಭೆಯಲ್ಲಿ ಮಹತ್ವದ ಮೂರು ನಿರ್ಣಯಗಳನ್ನು ಕೈಗೊಂಡರು. ಬೆಳೆ ವಿಮೆಗಾಗಿ ಹೋರಾಡಲು ವಕೀಲ ಅರುಣಾಚಲ್ ಹೆಗಡೆ ಹಾಗೂ ಹಿರಿಯ ವಕೀಲರೊಂದಿಗೆ ಸಲಹೆ ಸೂಚನೆ ಪಡೆದು ಕಾನೂನಿನ ಮೊರೆ ಹೋಗುವುದು, ಸಂಸದರ ಮೂಲಕ ಕೇಂದ್ರ ಸಚಿವರೊಂದಿಗೆ ಸಂಧಾನಕ್ಕೆ ಮುಂದಾಗುವುದು, ಇವೆರಡೂ ಯಶಸ್ವಿಯಾಗದಿದ್ದರೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನೇತೃತ್ವದಲ್ಲಿ ಹೈಕೋರ್ಟ್ಗೆ ಹೋಗುವ ಬಗ್ಗೆ ತೀರ್ಮಾನ ಕೈಗೊಂಡರು. ಈ ಸಂದರ್ಭದಲ್ಲಿ ಕೆಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯ್ಕ್ ಉಪಸ್ಥಿತರಿದ್ದರು.
ವಿಮಾ ಕಂಪನಿ 63 ಪಂಚಾಯತ್, 57 ಪಂಚಾಯತ್ಗಳಿಗೆ 10 ಕೋಟಿ 92 ಲಕ್ಷದಷ್ಟು ಹಣವನ್ನು ಬಿಡುಗಡೆ ಮಾಡ್ತಾರೆ. ಉಳಿದಂಥ 136 ಪಂಚಾಯತ್ಗಳಿಗೆ, 136 ಪಂಚಾಯತ್ಗಳಿಗೆ ಬೆಳೆ ವಿಮೆ ಬಿಡುಗಡೆಯಾಗದೆ ಜಿಲ್ಲೆಯ ರೈತರು ತುಂಬ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಆವತ್ತೇ ನಾನು sirsi ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನು ನಿಮ್ಮೆಲ್ಲರಿಗೂ ಹೇಳಿ ಹೋಗಿದ್ದೆ. ನಾವು ಸಂಧಾನಕ್ಕೂ ಸಿದ್ಧ, ಸಂಗ್ರಾಮಕ್ಕೂ ಸಿದ್ಧ ಹೇಳುವಂಥ ಮಾತನ್ನು ಹೇಳಿದ್ದೆ. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಮೂಲಕ ಕೋರ್ಟಿಗೆ ಹೋಗ್ತಕ್ಕಂಥ ಸಿದ್ಧತೆಯನ್ನು ಮಾಡ್ತೇವೆ ಅಂತ ಹೇಳಿದ್ವಿ. ಮೊನ್ನೆ ನಡೆದಂಥ ಬೋರ್ಡ್ ಮೀಟಿಂಗ್ನಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಮೂಲಕ ಕೋರ್ಟಿಗೆ ಹೋಗೋದಕ್ಕೆ ನಿರ್ಣಯವನ್ನು ಕೂಡ ನಾವು ಮಾಡಿದ್ದೇವೆ. ಇವತ್ತಿನ ಸಭೆಯಲ್ಲಿ ನಾವು ಮೂರು ರೀತಿಯ ನಿರ್ಣಯ ಮಾಡಿದ್ದೇವೆ. ಮೊದಲನೇದು, ವಕೀಲರನ್ನಾಗಿ ಹಿರಿಯ ವಕೀಲರಾಗಿದ್ದ ಅರುಣಾಚಲ ಹೆಗಡೆಯವ್ರನ್ನ ಮೊದಲು ತಿಳ್ಕೊಳ್ಬೇಕು, ಕೇಳಬೇಕು. ಅವರ ಮಾರ್ಗದರ್ಶನದಲ್ಲಿ ಅವರು ಅಥವಾ ಅವರ ಮಾರ್ಗದರ್ಶನದಲ್ಲಿ ಅವರ ಅನುಮತಿಯಂತೆ ಮುಂದೆ ಹೋಗಬೇಕು. ಇದು ಮೊದಲನೇ ನಿರ್ಣಯ. ಎರಡನೇದಾಗಿ, ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕಾಗೇರಿಯವರಿಗೆ ಮಾತನಾಡಿ ಸಾಧ್ಯ ಇದ್ದಷ್ಟು ಸಂಧಾನದ ಮೂಲಕ ಕೇಂದ್ರ ಸರ್ಕಾರ ಇನ್ಶೂರೆನ್ಸ್ ಕಂಪನಿಯವರನ್ನ ಕರೆದು ಮಾತನಾಡಿ ಬೆಳೆ ವಿಮೆಯನ್ನು ಕೊಡ್ತಕ್ಕಂಥ ಕೆಲಸದಲ್ಲಿ ನಮ್ಮ ಸಹಾಯಕ್ಕೆ ಬರಬೇಕು ಅಂತೇಳಿ ಕೇಳುವಂಥದ್ದನ್ನು ನಿರ್ಣಯ ಮಾಡಿದ್ದೇವೆ. ಒಂದಾದ ವೇಳೆ ಅವ್ರ ಪ್ರಯತ್ನದಲ್ಲೂ ಕೂಡ ನಮಗೆ ಯಶಸ್ಸು ಸಿಗದೇ ಹೋದರೆ ಆಗ ಅನಿವಾರ್ಯವಾಗಿ ಬೆಳೆ ವಿಮೆ ಸಿಗದೇ ಹೋದಂಥ 135, 136 ಪಂಚಾಯತ್ಗಳಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನೇತೃತ್ವದಲ್ಲಿ ವಕೀಲರ ಸಲಹೆಯಂತೆ ಕೋರ್ಟಿಗೆ ಹೋಗಬೇಕು ಅಂತೇಳಿ, ಹೈಕೋರ್ಟಿಗೆ ಹೋಗಬೇಕು ಅಂತೇಳಿ ಒಂದು ನಿರ್ಣಯವನ್ನು ಇವತ್ತು ಮಾಡಿದೆ. ಪ್ರಕಾರ NMDC ಕೊಟ್ಟಿರ್ತಕ್ಕಂಥ ಡಾಟಾ ಬೇಸ್ ಏನಿದೆ, ಆ ಡಾಟಾ ಬೇಸಿನ ಪ್ರಕಾರ ನಮ್ಮ ಜಿಲ್ಲೆಗೆ ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಕೌಂಟೆನ್ಸಿ ಪ್ರಕಾರ ನಮಗೆ 82 ಕೋಟಿ ರೂಪಾಯಿ ವಿಮೆ ಬರಬೇಕು.
ಜಿಲ್ಲೆಯಿಂದ ನಾವು ಕಟ್ಟಿರ್ತಕ್ಕಂಥ ವಿಮೆ 56 ಕೋಟಿ ರೂಪಾಯಿ ವಿಮೆಯಿಂದ ನಾವು ಕಟ್ಟಿದ್ದೇವೆ. ಅದರಲ್ಲಿ 12 ಕೋಟಿ ರೂಪಾಯಿ ಈ ಜಿಲ್ಲೆಯ ರೈತರು ಹಣ ಕಟ್ಟಿ.
ಸಿರ್ಸಿ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದ ಎಪಿಪಿ ಪ್ರಕಾಶ್ ಲಮಾಣಿ ನ್ಯಾಯಾಲಯದಲ್ಲಿ 6,000 ಲಂಚ ಪಡೆಯುತ್ತಿದ್ದ ಸಂದರ್ಭದಲ್ಲಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಈ ಬಗ್ಗೆ ಲೋಕಾಯುಕ್ತರಿಂದ ವಿಚಾರಣೆ ತೀವ್ರಗೊಂಡಿದೆ. ಎಪಿಪಿ ಲೋಕಾಯುಕ್ತರ ಬಲೆಗೆ ಹೇಗೆ ಬಿದ್ದ ಎನ್ನುವ ಬಗ್ಗೆ ಬದನಗೋಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸವರಾಜ್ ನಂದಿಕೇಶ್ವರ ಮಠ ಮಾಹಿತಿ ನೀಡಿದ್ದು ಹೀಗೆ.
ಬಸವರಾಜ್ ನಂದಿಕೇಶ್ವರ ಮಠ ಅಂತ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ದಾಸನಕೊಪ್ಪ. ನಮ್ಮ ಸಿರ್ಸಿ ತಾಲೂಕಿನಲ್ಲಿ ಅನೇಕ ಇಲಾಖೆಗಳಲ್ಲಿ ಲಂಚ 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 ಲಂಚಾವತಾರ ಬಹಳ ಆಗಿದೆ. ಆ ಲಂಚ ನಿಗ್ರಹಣ ಮಾಡುವಲ್ಲಿ ನಾವು ಕೂಡ ಒಂದು ಸಂಘವನ್ನು ಕಟ್ಕೊಂಡಿದ್ದೇವೆ. ತಾವು ಯಾರೇ ಸಮಸ್ಯೆಗೆ ಒಳಗಾದವರು ಇದ್ದರೆ ಅಧಿಕಾರಿಗಳಿಂದ ನಮ್ಮನ್ನು ಭೇಟಿಯಾಗ್ರಿ, ತಮಗೆ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ನಾವು ಯಾವಾಗೂ ರೆಡಿ ಇದ್ದೇವೆ. ಇವತ್ತು ಸಿರ್ಸಿ JMFC ನ್ಯಾಯಾಲಯದ ಪ್ರಕಾಶ್ ಲಮಾಣಿ ಅನ್ನೋರು 6,000 ರೂಪಾಯಿ ಲಂಚ ತೆಗೆದುಕೊಳ್ಳುವಾಗ ಅವರು ಲೋಕಾಯುಕ್ತರಿಗೆ ರೇಡಾದರು. ಕಾರಣ ಇಷ್ಟೇ, ನಮ್ಮ ಮಗ ಪವನ್ ಕುಮಾರ್ ಅಂಥೇಳಿ ಹಿಂದೆ ಮೊಬೈಲ್ ಕಳ್ಳತನವನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಅದರ ಡಿಪಾಸಿಟ್ ಹಣ ಕೋರ್ಟಲ್ಲಿತ್ತು 7,000 ಚಿಲ್ಲರೆ. ಮತ್ತು ಸದ್ಯ ಸದ್ಯ ಮನೆಯಲ್ಲಿರುವ ಸಾಮಗ್ರಿಗಳನ್ನು ಕಳ್ಳತನ ಮಾಡಿದರು. ಆ ಕಳ್ಳರನ್ನು ಹಿಡಿದುಕೊಟ್ಟು ಮಾಲ್ ಸಮೇತ ಹಿಡಿದುಕೊಟ್ಟಾಗ ಮುದ್ದೆ ಮಾಲನ್ನು ಬಿಡಿಸ್ಕೊಳ್ಳೋದು ಮತ್ತು ಈ ಹಣ ರಿಲೀಸಿಗಾಗಿ ಈ ವ್ಯಕ್ತಿ 6,000 ರೂಪಾಯಿ ಲಂಚವನ್ನು ಕೇಳಿ ಇವತ್ತು ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಹಾಗಾಗಿ ಮುಂದಿನ ದಿವಸ ಇಷ್ಟೇ, ಸಿರ್ಸಿಯಲ್ಲಿರುವ ಲಂಚ ಕುಳಿ ಅಧಿಕಾರಿಗಳಿಗೆ ನಮ್ಮ ಸೂಚನೆ ಏನಪ್ಪ ಅಂದರೆ, ಇನ್ನು ಮುಂದೆ ಸಿರ್ಸಿ ತಾಲೂಕಿನಲ್ಲಿ ಯಾರೂ ಕೂಡ ಲಂಚವನ್ನು ಅಪೇಕ್ಷೆ ಪಡಬಾರ್ರಿ, ಜನರಿಗೆ ತೊಂದರೆ ಕೊಡಬಾರ್ರಿ. ಜನರ ಎಲ್ಲ ಕೆಲಸ ಕಾರ್ಯಗಳನ್ನು ನೀಟಾಗಿ ಸರ್ಕಾರ ತಮಗೆ ಪಗಾರ ಕೊಡ್ತದೆ, ಆ ಪಗಾರದ ಮೇಲೆ ತಾವು ಜೀವನ ಮಾಡಿರಿ, ನಿಮ್ಮ ಜೀವನ ಎಂಜಾಯ್ ಇರ್ತದೆ. ಈಗ ಹೋಗಿ ಜೈಲಲ್ಲಿ 3-3 ತಿಂಗಳ 4-4 ತಿಂಗಳ ಜೈಲು ವಾಸವನ್ನು ಅನುಭವಿಸ್ಬಾಡ್ರಿ ಅಂತೇಳಿ ತಮಗೂ ಕೂಡ ಕಿವಿ ಮಾತನ್ನು ಹೇಳಿ ಇವತ್ತು ಆಗಿದ್ದು ಬಹಳ ಸಂತೋಷ ಆಗೈತಿ. ಯಾಕಂದರೆ ಇನ್ನೂ ಅನೇಕ ಇಲಾಖೆಗಳಿದ್ದಾವೆ ಲಂಚಗುಳಿ ಅಧಿಕಾರಿಗಳು. ಯಾರೇ ಸಾರ್ವಜನಿಕರು ನಮ್ಮ ಹತ್ರ ಬಂದರೂ ಕೂಡ ಎನಿ ಟೈಮ್ ನಾವು ಅಂದರೆ 24/7 ನಿಮ್ಮ ಕೆಲಸದಲ್ಲಿ ಇರ್ತೇವೆ. ಬೇಕಾದರೆ ತಾವು ಯಾರೂ ಬೇಕಾದರೂ ನಮ್ಮನ್ನು ಬಳಸ್ಕೋಬೋದು ಅಂತ.
ನಿವೃತ್ತಿ ಜೀವನಕ್ಕೆ ಶುಭ ಹಾರೈಕೆಗಳು. ರಾಜ್ಯದ ಪ್ರತಿಷ್ಠಿತ ಕೆನರಾ ಡಿಸಿಸಿ ಬ್ಯಾಂಕಿನಲ್ಲಿ ಸುದೀರ್ಘ 38 ವರ್ಷಗಳ ಕಾಲ ತಮಗೂ ಮತ್ತು ತಮಗೆ ಆಶ್ರಯ ನೀಡಿದ ಬ್ಯಾಂಕಿಗೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಗ್ರಾಹಕರಿಗೆ ಹಾಗೂ ಅಧಿಕಾರಿಗಳಿಗೆ ನಗುಮುಖದಿಂದಲೇ ಅನುಪಮ ಸೇವೆ ನೀಡಿ ಆತ್ಮಸಂತಸದಿಂದಲೇ ನಿವೃತ್ತಿ ಹೊಂದುತ್ತಿರುವ ನಮ್ಮೆಲ್ಲರ ನೆಚ್ಚಿನ ಸಹೃದಯಿ ಸ್ನೇಹಿತರು ಹಿತೈಷಿಗಳು ಆಗಿರುವ RS Naik ಇವರ ನಿವೃತ್ತಿ ಜೀವನವು ಆರೋಗ್ಯ ಮತ್ತು ಆಯುಷ್ಯ ಪೂರ್ಣವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ತುಂಬಿರಲೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಅವರ ನಿವೃತ್ತಿ ಜೀವನಕ್ಕೆ ಶುಭ ಕೋರುವವರು ಕೆಡಿಸಿಸಿ ಬ್ಯಾಂಕಿನ ಆಡಳಿತ ವರ್ಗ ಹಾಗೂ ಕೋಮಾರ ಪಂಥ ಸಂಘದ ಬಂಧು ಮಿತ್ರರು, ಹಿತೈಷಿಗಳು ಹಾಗೂ ಕೋಮಾರ ಪಂಥ ಸಂಘದ ಎಲ್ಲ ಸದಸ್ಯರುಗಳು ಮತ್ತು ಡಿಶ್ ಕೇಬಲ್ನ ಮಾಲಕರು ಮತ್ತು rajnews ಕರಾವಳಿಯ ವ್ಯವಸ್ಥಾಪಕರಾದ ರಾಜೀವ್ ಎಂ ನಾಯ್ಕ್. ರೇಷನ್ ಅಂಗಡಿಗಳಲ್ಲಿ ಸರ್ವರ್ ಸಮಸ್ಯೆ ಕಾಡುತ್ತಿದ್ದು, ಜನರು ಪಡಿತರಕ್ಕಾಗಿ ಕೆಲಸ ದಂಧೆ ಬಿಟ್ಟು ಅಲೆದಲೆದು ಹೈರಾಣಾಗುತ್ತಿದ್ದಾರೆ. ಸಿರ್ಸಿ ತಾಲೂಕಿನ ಅರೆಕೊಪ್ಪ, ಬಚಗಾಂವ್, ಹಿತ್ಲಗದ್ದೆ, ಬಸಳೆಕೊಪ್ಪ, ಶ್ರೀನಗರ ಮತ್ತು ಹಂಚಿನಕೆರೆ ಭಾಗದ ಜನರು ಮೊದಲಿನಿಂದಲೂ ದೂರದ ಸಿರ್ಸಿ ನಗರದಲ್ಲಿರುವ ರಾಯರಪೇಟೆ ರೇಷನ್ ಅಂಗಡಿಗೆ ಬಂದು ಪಡಿತರ ಪಡೆಯುತ್ತಿದ್ದು, ಸರ್ವರ್ ಸಮಸ್ಯೆಯಿಂದ ರೋಸಿ ಹೋಗಿರುವ ಆ ಭಾಗದ ಜನರು ಮಧ್ಯಭಾಗವಾದ ಬಚ್ಗಾಂವ್ ಇಲ್ಲವೇ ಅರೆಕೊಪ್ಪದಲ್ಲಿ ರೇಷನ್ ನೀಡಲು ಶಾಸಕರು ವ್ಯವಸ್ಥೆ ಮಾಡಬೇಕೆಂದು ಮನವಿ ಮಾಡಿದ್ದಾರೆ.
ನೋಡಿ, ಇದು ಸಿರ್ಸಿ ಗ್ರಾಮೀಣ ಭಾಗದ ಒಂದು ರೇಷನ್ ಅಂಗಡಿ, ರಾಯಲ್ಪೇಟೆಯಲ್ಲಿದೆ ಇದು. ಇಲ್ಲಿ ಸತತವಾಗಿ ಈಗಾಗಲೇ 3 ದಿನಗಳಿಂದ ಕೂಡ ರೇಷನ್ ಅಂಗಡಿಗೆ ಇಷ್ಟೇ ಜನ ನಿಲ್ತಾ ಇದ್ದಾರೆ. ಗೌರ್ಮೆಂಟ್ ಸರ್ವರ್ ಬಿಜಿ, ಸರ್ವರ್ ಇಲ್ಲ ಅನ್ನುವಂಥದ್ದು. ಫ್ರೀ ಕೊಡುವಂಥ ಅಕ್ಕಿಗೆ 3 ದಿನಗಟ್ಟಲೆ ಕೆಲಸ ಕಾರ್ಯಗಳ ಬಿಟ್ಟು ಅದ್ರ ಜೊತೆಗೆ ಅಲ್ಲಿಂದ ಬರ್ತಕ್ಕಂಥ ರಿಕ್ಷೆ ಬಾಡಿಗೆ ಎಲ್ಲ ಕೊಟ್ಟು ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಸರ್ವರ್ ಬಿಜಿ ಅನ್ನುವಂಥದ್ದು. ಇವತ್ತು ಲಾಸ್ಟ್ ದಿನ ಈ ತಿಂಗಳದು. ಒಂದು ತಿಂಗಳು ರೇಷನ್ ಇಲ್ಲ ಅಂದರೂ ಕೂಡ ತುಂಬ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಸಿರ್ಸಿ ತಾಲೂಕಿನ ಜನಪ್ರತಿನಿಧಿಗಳು ಹಾಗೂ ಶಾಸಕರಾದಂಥ ಶ್ರೀಯುತ ಭೀಮಣ್ಣ ಟಿ ನಾಯ್ಕರವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಅದಲ್ಲದೆ ಈಗಾಗಲೇ ನಮ್ಮ ದೊಡ್ಡನಹಳ್ಳಿ ಪಂಚಾಯತ್ನ ಆರ್ಯಕೊಪ್ಪ ಆಗಿರ್ಬೋದು, ಹಿಂತ್ಲಗದ್ದೆ ಆಗಿರ್ಬೋದು, ಬಸ್ಲೆಕೊಪ್ಪ ಆಗಿರ್ಬೋದು, ಹಂಚಿನಕೆರೆ ಆಗಿರ್ಬೋದು, ಶ್ರೀನಗರ ಆಗಿರ್ಬೋದು, ಬಚ್ಗಾಂವ್ ಆಗಿರ್ಬೋದು, ಸುಮಾರು ಇಲ್ಲಿಂದ 8ರಿಂದ 9 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಬಂದು ಇಲ್ಲಿ ರೇಷನ್ ಅಂಗಡಿ ರೇಷನ್ ತಗೋ ಹೋಗ್ತಿದ್ದಾರೆ. ಅಲ್ಲೇ ಒಂದು ವಾರದಲ್ಲಿ 2 ದಿವಸ 3 ದಿವಸ ಕೊಡ್ಬೋದು. ಆ ವ್ಯವಸ್ಥೆ ಕೂಡ ಮಾಡಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತೇವೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಅವ್ರನ್ನ ಮಾತಾಡಿಸ್ತೀನಿ. ರೇಷನ್ ಅಂಗಡಿ ಬಚ್ಗಾಂವ್ ಮತ್ತು ಆರ್ಯಕೊಪ್ಪ ಮಾಡ್ಬೋದಂತ ನಿಮ್ಮ ಅಭಿಪ್ರಾಯ ಹೆಂಗಿತ್ತು? ಅಂದರೆ ನಿಮ್ಗೇನ ಇದ್ರ ಬಗ್ಗೆ ಯಾರಾದರೂ ಹೇಳಿದ್ರಾ?
ನಮಗಿಂತ ಹಿಂದೆ ಒಂದು ಸತಿ ಲಾಕ್ಡೌನ್ ಟೈಮಿಗೆ ಕೇಳಿದರು. ಆಮೇಲೆ ನಮಗೆಲ್ಲ ಬ್ರಾಂಚ್ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ಯಾರು ಇಂಡಿಪೆಂಡೆಂಟ್ ಬೇರೆಯವ್ರು ಯಾರು ಕೊಡ್ಬೋದು.
ಬೇರೆ ಯಾರಿಗೂ ಕೊಡ್ಬೋದಿತ್ತಲ್ಲ, ಅದನ್ನೇ ಯಾರು ನಿಮಗೆ ಅಂದರೆ ಬೇರೆಯವ್ರಿಗೆ ಕೊಡೋ ವಿಚಾರ ನಿಮ್ಮ ಹತ್ರ ಯಾರೂ ಹೇಳಿಲ್ಲ?
ಹೌದು.
ಸಿರ್ಸಿಯ ಶ್ರೀ ಬಸವೇಶ್ವರ ಕೋಆಪರೇಟಿವ್ ಸೊಸೈಟಿಯ ನೂತನ ಅಧ್ಯಕ್ಷರಾಗಿ ವೀರೇಂದ್ರ ಪಾಟೀಲ್ ಜಡೆ ಹಾಗೂ ಉಪಾಧ್ಯಕ್ಷರಾಗಿ ಪ್ರಶಾಂತ್ ಗೌಡ್ರು ಹನುಮಂತಿ ಆಯ್ಕೆಯಾಗಿದ್ದಾರೆ. ಇಂದು ಈ ಸೊಸೈಟಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲಾಗಿತ್ತು.
ಚಪ್ಪಾಳೆ ಹೊಡೀರಿ.
ನಿಮ್ಮ ಸ್ಟಾಫ್ ಒಬ್ರು ಯಾರು ಕರೀರಿ.
ಕರ್ನಾಟಕ ಕರಾವಳಿ ಜಿಲ್ಲೆಯಲ್ಲಿರುವ ಏಕೈಕ ಸರ್ಕಾರಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯನ್ನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸೇವೆ ಸಿಗುವಂತೆ ಮಾಡಬೇಕೆಂದು ಆಗ್ರಹಿಸಿ ಜನಶಕ್ತಿ ವೇದಿಕೆಯಿಂದ ವೈದ್ಯಕೀಯ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಮನವಿ ನೀಡಲಾಯಿತು. ಮನುಷ್ಯನಿಗೆ ಆಸೆ ಬೇಕು ನಿಜ, ಆದರೆ ದುರಾಸೆ ಇರಬಾರದು. ದುರಾಸೆಯಿಂದ ಮನುಷ್ಯ ಇರುವ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಾನೆಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಉತ್ತರ ಕನ್ನಡ ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆ ಮಹಾದೇವ ಭಟ್ ಕೂರ್ಸೆ ಕಿವುಡ ಮಕ್ಕಳ ಶಾಲೆ ಸಿರ್ಸಿ ಇವರು ಹಮ್ಮಿಕೊಂಡ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಆಸೆ ಇರೋದು ಸರಿ ಇದೆ, ದುರಾಸೆ ಒಳ್ಳೇದಲ್ಲ ಅಂತ. ಎಲ್ಲದೂ ನೋಡ್ರಿ ಇವತ್ತು ಲೆಕ್ಕ ಉಂಟು. ಈ ಬಿಲ್ಡಿಂಗ್ ಕಟ್ಟೋದ್ರೆ ಇಷ್ಟು ದುಡ್ಡು ಬೇಕು, ಈ ಬಿಲ್ಡಿಂಗ್ ಕಟ್ಟಲಿಕ್ಕೆ ಇಷ್ಟು ದುಡ್ಡು ಬೇಕು, ಈ ಬಿಲ್ಡಿಂಗ್ ಕಟ್ಟಲಿಕ್ಕೆ ಇಷ್ಟು ಬೇಕು, ಎಲ್ಲದಕ್ಕೂ ಲೆಕ್ಕ ಇದೆ. ಆದ್ರೆ ಮನುಷ್ಯ ಬದುಕಲಿಕ್ಕೆ ಎಷ್ಟು ದುಡ್ಡು ಬೇಕು ಹೇಳಿ ಲೆಕ್ಕ ಇವತ್ತಕ್ಕೆ ಯಾರಿಗೂ ಗೊತ್ತಿಲ್ಲ. 500 ಕೋಟಿ, 600 ಕೋಟಿ, 1000 ಕೋಟಿ ಮಾಡಿ ದಿವಸ 500 ರೂಪಾಯಿ ದುಡ್ಡು ನೆಮ್ಮದಿನ ಮನೆ ಹೋಗೋರು ಇದ್ದಾರೆ. 5,000 ಕೋಟಿ ರೂಪಾಯಿ ಆಸ್ತಿ ಮಾಡಿ ಜೈಲಿಗೆ ಹೋಗೋರು ಇದ್ದಾರೆ. ಆತಂಕ ಹೆಚ್ಚು ಹುಟ್ಟುತ್ತೆ. ಅದು ಸಮಾಧಾನ ಇಲ್ಲ ಮನುಷ್ಯನಿಗೆ. ಇನ್ನೊಬ್ಬ ನನಗಿಂತ ಕಷ್ಟ ಇದ್ದರೆ ನೋಡಿ ನಾನು ಖುಷಿ ಪಡ್ಬೇಕು, ಅವನಿಗಿಂತ ನಾನು ಸುಖವಾಗಿದ್ದೇನೆ ಹೇಳಿ. ಹಾಗೆ ನನ್ನಿಂದ ಅವನಿಗೆ ಏನು ಮಾಡ್ಬೋದು ನಾನು ಅಂತದನ್ನ ಆ ಸಹಾಯಕ್ಕೆ ನಾನು ಮಾಡಬಹುದು. ನಾನು ಅದನ್ನೆಲ್ಲ ಬಿಟ್ಟು ಡೆಲ್ಲಿಲಿ ಕೂತ ಒಂದು ಲೆಕ್ಕಾಚಾರ ಹಾಕ್ಲಿಕ್ಕೆ ಕೂತ್ರೆ ಲೆಕ್ಕನೂ ಫೇಲು, ಜೀವನನೂ ಫೇಲು, ಎರಡೂ ನಮ್ಮ ಲೆಕ್ಕ ಸಿಗುದಿಲ್ಲ. ಅವಾಗ ಹಣದ ಲೆಕ್ಕ ಅಲ್ಲ, ನಮ್ಮ ಲೆಕ್ಕಕ್ಕೂ ನಾವು ಸಿಗುದಿಲ್ಲ. ಹಾಗಾಗಿ ನೋಡಿ, ನಾವು ನಮ್ಮಲ್ಲಿ ಜನಪ್ರಿಯ ನಗರಸಭೆ ಒಂದೇ ಅಂತಲ್ಲ, ನಾಡಿದ್ದು ಶಾಸಕರಿರ್ತಾರೆ, ಸಂಸದರಿದ್ದಾರೆ, ಎಲ್ಲ ವಾಸ್ತವಿಕ ಇಲ್ಲಿ ಬಂದವರಿದ್ದಾರೆ, ಇಲ್ಲಿಯ ವಾಸ್ತವಿಕ ವಿಷಯಗಳನ್ನು ತಿಳ್ಕೊಂಡವರಿದ್ದಾರೆ. ಕೇವಲ ನಮ್ಮ ಅವಧಿಯ ಮುಗಿದ ತಕ್ಷಣ ಅಲ್ಲಿಗೆ ನಾವು ನಿಲ್ಲಿಸಬಾರ್ದು. ದೇವರು ಎಲ್ಲಿ ತನಕ ಆಯುಷ್ ಕೊಡ್ತಾರೋ ಸಮಾಜ ಸೇವೆ ಮಾಡಲಿಕ್ಕೆ ನಾವು ಮುಂದುವರಿಬೇಕು. ಮತ್ತೆ ನಾನು ಹೇಳೋದು, ದೇವಸ್ಥಾನಕ್ಕೆ ಹೋಗಿ ನಾವು ದೇವರಿಗೆ ಪೂಜೆ ಮಾಡಿ ಮಾಡ್ಕೊಂಡು ಬಂದು ದೇವ್ರ ಸೇವೆ ಮಾಡ್ಬರ್ತೇವೆ ಅಂತಲ್ಲ, ಅದಕ್ಕಿಂತ ದೊಡ್ಡ ಸೇವೆ ಇದು. ಮಕ್ಕಳ ಸೇವೆಯನ್ನು ಮಾಡ್ತಾ ದೊಡ್ಡ ಸೇವೆ, ಇದರಂತ ದೊಡ್ಡ ಪುಣ್ಯ ಮತ್ತೊಂದಿಲ್ಲ. ಇವತ್ತು ನಮಗದು ಪ್ರತಿಫಲ ಸಿಗದೇ ಇದ್ರೂ ಇದು ಪ್ರತಿಫಲ ಮುಂದೊಂದು ದಿನ ನಮ್ಗೆ ಸಿಗ್ತದೆ, ಅಥವಾ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವರಿಗೆ ಅದು ಸಿಗ್ತದೆ. ಹಾಗಾಗಿ ಮಹಾದೇವ ಭಟ್ರು ಏನಿದ್ದಾರೆ, ನಮ್ಮ ಇಷ್ಟು ದೊಡ್ಡ ಶಾಲೆಗೆ ಸ್ಕೂಲಿಗೆ ಒಂದು ಜಾಗವನ್ನು ಕೊಟ್ಟು ಇವತ್ತು ಈ ಸಂಸ್ಥೆ ನಡೀಲಿಕ್ಕೆ, ಈ ಮುದ್ದು ಮಕ್ಕಳಿಗೆ ಒಂದು ಜ್ಞಾನವನ್ನು ನೀಡಲಿಕ್ಕೆ ಜ್ಞಾನ ದೇಗುಲವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಇದ್ರ ಜೊತೆಗೆಲ್ಲ ಅಲ್ಲಿಂದ ಇಲ್ಲೇ ತನಕ ಏನು ದಾನಿಗಳು ಈ ಕೆಲಸವನ್ನು ಮಾಡಿದ್ದಾರೆ, ಅದಕ್ಕೆ ಮೆಚ್ಚುಗೆಯನ್ನು ಕೊಡ್ತಾ.
ಭಾರತ ದೇಶದ ಮೂಲ ವೈದ್ಯ ಪದ್ಧತಿಯು ಇಂದಿನ ಕಾಲಮಾನದಲ್ಲಿ ವಿಶ್ವಮಾನ್ಯತೆ ಪಡೆಯುತ್ತಿರುವುದು ನಮ್ಮ ಆಯುರ್ವೇದ ವೈದ್ಯ ಪದ್ಧತಿಯ ಹಿರಿಮೆಯಾಗಿದೆ. ಇಂದಿನ ಕಾಲಮಾನದಲ್ಲಿ ಮಕ್ಕಳು ಸೇರಿದಂತೆ ಎಲ್ಲರ ಆಹಾರ ಪದ್ಧತಿ ಬದಲಾಗಿರುವ ಕಾರಣ ಅನೇಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದೇವೆ. ಆದ್ದರಿಂದ ನಮ್ಮ ಮನೆಯಲ್ಲಿಯೇ ಇರುವ ಆಹಾರ ಪದಾರ್ಥಗಳನ್ನು ಹೆಚ್ಚು ಬಳಸುವುದರಿಂದ ಆಯುರ್ವೇದ ಶಕ್ತಿ ಅರಿಯಬೇಕಿದೆ ಎಂದು ಸಿರ್ಸಿ ಖ್ಯಾತ ವೈದ್ಯರು ಡಾಕ್ಟರ್ ಜಗದೀಶ್ ಯಾಜಿಯವರು ದೀಪವನ್ನು ಬೆಳಗಿಸಿ ಉದ್ಘಾಟನೆ ಮಾಡಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಇಲ್ಲಿನ ಸಂಕಲ್ಪ ಟ್ರಸ್ಟ್ನ ಇಂಟಿಗ್ರೇಟೆಡ್ ಡೆವಲಪ್ಮೆಂಟ್ ಟ್ರಸ್ಟ್ನ ಸಹಯೋಗದಲ್ಲಿ ಸರ್ಕಾರಿ ಪ್ರೌಢಶಾಲೆ ಇಸಳೂರಿನಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದ ಅಂಗವಾಗಿ ಶಾಲಾ ಮಕ್ಕಳಿಗೆ ತರಕಾರಿ ಸಸ್ಯಗಳ ಬೀಜ ಮತ್ತು ಆಯುರ್ವೇದ ಸಸ್ಯಗಳ ವಿತರಣೆ ಹಾಗೂ ಆಯುರ್ವೇದದ ಮಹತ್ವದ ಕುರಿತು ಉಪನ್ಯಾಸ ನೀಡಿದರು. ನಮ್ಮ ಆರೋಗ್ಯ ಹದಗೆಡುವ ಮೊದಲು ಆಹಾರ ಪದ್ಧತಿಯಲ್ಲಿ ಶಿಸ್ತು ರೂಢಿಸಿಕೊಳ್ಳಬೇಕು. ದೇಹ ಮತ್ತು ಮನಸ್ಸು ಶಾಂತವಾಗಿರುವಂತೆ ನೋಡಿಕೊಂಡು ದುಶ್ಚಟಗಳಿಂದ ದೂರವಿದ್ದು ಸಕಾರಾತ್ಮಕ ಜೀವನ ನಡೆಸಿ ಎಂದು ಸಲಹೆ ನೀಡಿದರು. ಸಂಕಲ್ಪ ಟ್ರಸ್ಟ್ನ ಅಧ್ಯಕ್ಷರಾದ ಕುಮಾರ್ ಪಟಗಾರ್ ಮಾತನಾಡಿ ಸಂಸ್ಥೆಯ ವೈಖರಿ ಮತ್ತು ಆಯುಷ್ ಜ್ಞಾನ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಆವರಣದಲ್ಲಿ ಮಕ್ಕಳಿಗೆ ಔಷಧ ಸಸಿಗಳನ್ನು ಮತ್ತು ತರಕಾರಿ ಬೀಜಗಳನ್ನು ವಿತರಿಸಲಾಯಿತು.
ಸೊ ಆಯುಷ್ ಅಂತಂದರೆ ಎ ಅಂತಂದರೆ ಆಯುರ್ವೇದ, ವೈ ಅಂತಂದರೆ, ಯಾಕೆ ನಾವು ನೆಕ್ಸ್ಟ್ ಫೀಡ್ಬ್ಯಾಕ್ ಕೇಳೋರಿದ್ದಾರೆ, ಅದರಲ್ಲಿ ಇದು ಒಂದು ಪ್ರಶ್ನೆ ಬರುತ್ತೆ ನಿಮಗೆ. ಎ ಅಂದರೆ ಆಯುರ್ವೇದ, ವೈ ಅಂತಂದರೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ, ಯು ಅಂತಂದರೆ ಯುನಾನಿ, ಎಸ್ ಅಂತಂದರೆ ಸಿದ್ಧ ಅಂತೇಳಿ, ಅದು ಸಾಮಾನ್ಯವಾಗಿ ಮದ್ರಾಸ್ ಪ್ರಾಂತದಲ್ಲಿ ಹೆಚ್ಚು ಪ್ರಚಲಿತ ಇರುವಂಥದ್ದು. ಎಚ್ ಅಂತಂದರೆ ಹೋಮಿಯೋಪತಿ. ಸೊ ಆಯುರ್ವೇದ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ, ಯುನಾನಿ, ಸಿದ್ಧ ಮತ್ತು ಹೋಮಿಯೋಪತಿ, ಈ 5 ವೈದ್ಯ ಪದ್ಧತಿಗಳನ್ನು ಸೇರಿ ಆಯುಷ್ ವೈದ್ಯ ಪದ್ಧತಿ ಅಂತೇಳಿ ಕರೀತೇವೆ. ಸೊ ಅದರಲ್ಲಿ ಆಯುರ್ವೇದ ಅನ್ನುವಂಥದ್ದು ವೈದ್ಯ ವಿಜ್ಞಾನಕ್ಕೆ ತಾಯಿ ಬೇರು. ಹೇಗೆ ಸಂಸ್ಕೃತ ಎಲ್ಲ ಭಾಷೆಯ ಮೂಲ, ಏಕೆಂದರೆ ಸಂಸ್ಕೃತದಲ್ಲಿರುವಂಥ ಪ್ರತಿಯೊಂದು ಶಬ್ದಕ್ಕೂ ಮೂಲ ಇದೆ. ಅದೇ ರೀತಿ ಆಯುರ್ವೇದ ವೈದ್ಯ ವಿಜ್ಞಾನಕ್ಕೆ ಮೂಲ. ಇವತ್ತಿಗೂ ಸಹಿತ ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಸಹಿತ ಶಸ್ತ್ರಚಿಕಿತ್ಸೆಯ ಪಿತಾಮಹ ಅಂತೇಳಿ ಆಯುರ್ವೇದ ಆಚಾರ್ಯರಾದ ಸುಶ್ರುತಾಚಾರ್ಯರನ್ನೇ ಶಸ್ತ್ರವೈದ್ಯದ ಪಿತಾಮಹ ಅಂತೇಳಿ ಕರೀತಾರೆ. ಮನೆಮದ್ದು ಕಾರ್ಯಕ್ರಮ, ಹಾಗೆ ಹಸಿರು ಆಹಾರ ಹಸಿರು ಆರೋಗ್ಯ ಅನ್ನುವಂಥ ಒಂದು ಯೂತ್ ಸಂಘಟನೆ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಗ್ರೀನ್ ಕೇರ್ ಸಿರ್ಸಿ ಉತ್ತರ ಕನ್ನಡ ಇವರ ಕಲಾ ತಂಡದಿಂದ ಸಿದ್ದಾಪುರ ತಾಲೂಕಿನ ಅಣಲೆಬೈಲ್ ಗ್ರಾಮ ಪಂಚಾಯಿತಿ, ಹಲಗೇರಿ ಗ್ರಾಮ ಪಂಚಾಯತ್ನ ಹೊಸೂರು ಗ್ರಾಮದಲ್ಲಿ ಮತ್ತು ಕಾನ್ಗೋಡು ಗ್ರಾಮ ಪಂಚಾಯಿತಿಯಲ್ಲಿ ಸಿದ್ದಾಪುರ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಬಸವರಾಜ್ ಬಂಡೇರವರ ಮಾರ್ಗದರ್ಶನದಲ್ಲಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಬೀದಿ ನಾಟಕ ಮಾಡುವ ಮೂಲಕ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಣಜೆಬೈಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಣಲೆಬೈಲ್ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಪ್ರೇಮಾ ವಿ ಚೆನ್ನಯ್ಯ ಉದ್ಘಾಟಿಸಿದರು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಹೊನ್ನಪ್ಪ ಬಾಬು ನಾಯ್ಕ್ ಅಧ್ಯಕ್ಷತೆ ವಹಿಸಿದ್ದರು.
ಪ್ರತಿಯೊಂದು ತುಂಬ ಸವಲತ್ತುಗಳಿದೆ, ಸರ್ಕಾರದಿಂದ ಬೇಕಾದಷ್ಟು ಸವಲತ್ತುಗಳಿದೆ. ಬಟ್ ಇದರ ಬಗ್ಗೆ ಮಾಹಿತಿಗಳು ತುಂಬ ಕಡಿಮೆ ಇರುತ್ತೆ. ಆ ಒಂದು ಉದ್ದೇಶದಿಂದ ಸರ್ಕಾರದ ಎಲ್ಲ ಇಲಾಖೆಗಳು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರುತ್ತೆ. ಈ ಜಾಗೃತಿ ಕಾರ್ಯಕ್ರಮವನ್ನು ನಾವು ಇಂದಿನಿಂದ ಸಿದ್ದಾಪುರ ತಾಲೂಕಲ್ಲಿ 3 ಸ್ಥಳಗಳಲ್ಲಿ ಹಾಗೂ ಬೇರೆ ಬೇರೆ ತಾಲೂಕುಗಳಲ್ಲಿ ಇದು ಕಾರ್ಯಕ್ರಮಗಳು ನಡೀತಾನೆ ಇದೆ. ಈಗ ಸಮಾಜ ಕಲ್ಯಾಣ ಇಲಾಖೆಯಿಂದ ಇವತ್ತು 3 ಕಡೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಜಾಗೃತಿ ಕಾರ್ಯಕ್ರಮವನ್ನು ನಾವು ಚೆನ್ನಾಗಿ ಮಾಡಲಿಕ್ಕೆ ಪ್ರಥಮವಾಗಿ ನಾವು ಈ ಅಣಲೆಬೈಲು ಗ್ರಾಮಕ್ಕೆ ಬಂದಿದ್ದೇವೆ.
ಯಾವ ದೇಲಿ ಮುಳುಗ್ಬೇಕು, ಏನ್ ಬಿಡ್ಬೇಕು? ನಾಯಿ ದೇವಸ್ಥಾನ ಬಾಗಿಲಾಗ ಬಂದು ಮುಳುಗೋದು ನೋಡಿ. ಏನ್ ಕೆಟ್ಟ ನಾಯಪ್ಪ ಊರಾಗ.
ದೇವರು ದಿಂಡಿರ ಭಜನೆ ಎಲ್ಲೇ, ಮಂದಿರ ಮಸೀದಿ ಜಗಳದಲ್ಲೇ,
ಮಂದಿರ ಮಸೀದಿ ಜಗಳದಲ್ಲೇ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಜನ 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 ಕಾಂಚನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ,
ಅಮೆರಿಕಾದ ಲಾಂಛನದಲ್ಲಿ.
ದೇವರು ದಿಂಡರು ಭಜನೆಯಲ್ಲೇ, ಮಂದಿರ ಮಸೀದಿ ಜಗಳದಲ್ಲೇ,
ಮಂದಿರ ಮಸೀದಿ ಜಗಳದಲ್ಲೇ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಮಾಯಾ ನಾಳೆ ನಾವು ಮಾಯಾ. ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆ ದನಿಯೂ ಕೇಳಲೇ ಇಲ್ಲ,
ಕೋಗಿಲೆ ದನಿಯೂ ಕೇಳಲೇ ಇಲ್ಲ.
ನೆಲದ ಮ್ಯಾಲಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಕೋತಿಯೂ
ಸಿರ್ಸಿ ತಾಲೂಕಿನ ಶ್ರೀ ಕ್ಯಾದಗಿಕೊಪ್ಪದ ಕಲ್ಯಾಣ ಮಂಟಪದಲ್ಲಿ ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಕಾರವಾರ ಮತ್ತು ನಟರಾಜ ನೃತ್ಯ ಕಲಾ ಲೋಕ ಕಣ್ರಾಜಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಜಾನಪದ ಸಂಭ್ರಮ 2025 ಕಾರ್ಯಕ್ರಮವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಆರ್ಎಫ್ಒ ಶ್ರೀಮತಿ ಭವ್ಯ ನಾಯ್ಕ್ ಇವರು, ಇಲ್ಲಿ ವೈವಿಧ್ಯಮಯವಾದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರುವುದು ತುಂಬಾ ಸಂತೋಷಕರವಾಗಿದೆ. ಈ ಒಂದು ನೃತ್ಯ ಸಂಸ್ಥೆಯಲ್ಲಿ ನೃತ್ಯ ತರಬೇತಿ ಪಡೆದ ಮಕ್ಕಳು ಬೇರೆ ಸಂಸ್ಥೆಯಲ್ಲಿ ತರಬೇತಿ ಪಡೆಯುತ್ತಿರುವ ಮಕ್ಕಳಿಗಿಂತ ಕಲೆಯಲ್ಲಿ ಹೆಚ್ಚಿನ ಸಾಧನೆಗೈಯುತ್ತಿದ್ದು, ಅವರಿಗೆ ಸರಿಯಾದ ಪ್ರೋತ್ಸಾಹ ಬೇಕಾಗಿದೆ ಎಂದರು.
ಉದ್ಘಾಟಕರಾದಂತಹ ಶ್ರೀಮತಿ ಭವ್ಯ ನಾಯ್ಕ್, ವಲಯ ಅರಣ್ಯಾಧಿಕಾರಿಗಳು ತಮ್ಮ ನುಡಿಗಳನ್ನು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.